ನಮಸ್ಕಾರ ರೀ ಜವಾರಿ ಮಂದಿ. ಭಾರತದಲ್ಲಿ ಕತ್ತಲೆ ರಾತ್ರಿ, ಭಾರತದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೆಲ್ಲತ್ತಪ್ಪ ಅಂತ ಹೇಳಿ ವಿಡಿಯೋದಾಗ ಹೇಳ್ಕೊಡ್ತೀನಿ ನೋಡ್ರಿ. ನೋಡಿ, ಭಾರತದಾಗ ಏನೆಲ್ಲತ್ತಪ್ಪ ಅಂತ ನೋಡಿ, ಲಾಸ್ಟ್ ಕ್ರಿಕೆಟಿಗೆ ಬಂದಪ್ಪ, ಪಂಜಾಬ್ ಮತ್ತು ಡಿ ಸಿ ಮ್ಯಾಚ್ ನಡೆದಿತ್ತು. ಎಲ್ಲಪ್ಪ ಧರ್ಮಶಾಲದಾಗ. ಧರ್ಮಶಾಲದಾಗ ಏನಾಯ್ತಪ್ಪ ಅಂದ್ರೆ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡತ್ತಾರ ಅಂತೇಳಿ ಸೂಚನೆ ಬಂತ. ಹಂಗಾಗಿ ಧರ್ಮಶಾಲ ಮ್ಯಾಚ್ ಕ್ಯಾನ್ಸಲ್ ಮಾಡಿದ್ರು. ಇನ್ನು ಅವ್ರಿಗೆ ಸಪ್ರೇಟ್ ರೈಲ್ವೆ ಬುಕ್ ಮಾಡಿ ಕೇಸಿ ಡೆಲ್ಲಿ ಕರ್ಕೊಂಬಂದರು. ಇನ್ನು ನೋಡ್ರಿ, ಭಾರತ ಕತ್ತಲ್ದಾಗ ಹೆಂಗದಪ್ಪ ನೋಡ್ರಿ, ಸಾಯಂಕಾಲ ಹತ್ತು ಆಯ್ತಪ್ಪ ಅಂದ್ರೆ ಎಲ್ಲ ಲೈಟ್ಗಳು ಆಫ್ ಮಾಡತ್ತಾರೆ. ಹತ್ತಲ್ರಿ, ಎಂಟು ಒಂಬತ್ತು ಆಯ್ತಪ್ಪ ಎಲ್ಲ ಲೈಟ್ಗಳು ಆಫ್ ಮಾಡತ್ತಾರೆ. ಯಾಕಪ್ಪ ನೋಡ್ರಿ, ಟೆರರಿಸ್ಟ್ಗಳು ಏನು ಮಾಡತ್ತಾರೆ, ಆ ಲೈಟ್ ಎಲ್ಲಿ ಜಾಸ್ತಿ ಫೋಕಸ್ ಕಾಣ್ತಾ ಇಲ್ರಿ, ಲೈಟ್ ಎಲ್ಲಿ ಕಾಣ್ತಾ ಇಲ್ಲ ಅಲ್ಲಿ ಡ್ರೋನ್ ಅಟ್ಯಾಕ್ ಮಾಡತ್ತಾರೆ. ಡ್ರೋನ್ ಅಟ್ಯಾಕಪ್ಪ ಅಂದ್ರೆ ಬಾಂಬ್ ಅಟ್ಯಾಕ್ ಮಾಡತ್ತಾರೆ, ಡ್ರೋನ್ ಡ್ರೋನ್ ಮೇಲೆ ಫಿಕ್ಸ್ ಮಾಡಿ. ಹಂಗಾಗಿ ಭಾರತ ಏನು ಮಾಡಿದ್ರೆ ಡ್ರೋನ್ ಅಟ್ಯಾಕ್ಗೆ ತಪ್ಪಿಸ್ಬೇಕಂತೇಳಿ ಎಲ್ಲ ಲೈಟ್ಸ್ ಆಫ್ ಮಾಡ್ಯಾರ. ಮುಂಬೈ, ಲಕ್ನೋ, ಉತ್ತರ ಪ್ರದೇಶ, ಡೆಲ್ಲಿ, ಬೆಂಗಳೂರು, ಕೆಲವೊಂದಿಷ್ಟು ಏರಿಯಾಗಳು ಇಷ್ಟೇ. ಕೆಲವೊಂದಿಷ್ಟು ಏರಿಯಾ ಏರಿಯಾ ಎಲ್ಲಕೇನ್ರಿ ದೊಡ್ಡ ದೊಡ್ಡ ಸಿಟಿಸನ್ಶಿಪ್ ಎಲ್ಲಿ ಇರ್ತದೆ ನೋಡ್ರಿ. ಗ್ರೌಂಡ್ ಯಾಕೆ ಕ್ರಿಕೆಟ್ ಯಾಕೆ ಸ್ಟಾಪ್ ಮಾಡ್ಯಾರ ನೋಡ್ರಿ. ಅಲ್ಲಿ ಎಟ್ ಎ ಟೈಮ್ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಮಂದಿ ಜನಗಳು ಸಿಕ್ಬಿಡ್ತಾರೆ. ಅಲ್ಲಿ ಟಾರ್ಗೆಟ್ ಮಾಡೋದು ಈಸಿ ಆಗ್ತದೆ ರೀ ಹೊಡ್ಲಿಕ್ಕ. ಅಲ್ಲಿ ಪೂರ್ತಿ ಫೋಕಸ್ ಇರ್ತದೆ, ಪೂರ್ತಿ ಲೈಟ್ಗಳು ಇರ್ತವೆ ಮ್ಯಾಗೆಲ್ಲ ಪೂರ್ತಿ. ನೀವು ಮ್ಯಾಗಿಂದ ಏರೋಪ್ಲೇನ್ ನಿಂತು ನೋಡಿದ್ರೆ ಮೇನ್ ಫೋಕಸ್ ಅಲ್ಲಿಗೆ ಕಾಣುತ್ತೆ ಲೈಟ್ಗಳೆಲ್ಲ. ಹಂಗಾಗಿ ಬಿ ಸಿ ಸಿ ಏನು ಮಾಡಿದ್ರಿ, ಕ್ರಿಕೆಟ್ ಸ್ಟಾಪ್ ಮಾಡ್ರಿ. ಹಂಗಾಗಿ ಇಂಡಿಯಾದಾಗ ಏನದಪ್ಪ ಅಂದ್ರೆ ಎಲ್ಲ ಕತ್ತಲೆ ರಾತ್ರಿ ನಡೆದಾರೆ. ಯಾಕೆ ಎಲ್ಲ ಜನಗಳು ಸಹಕರಿಸ್ಬೇಕು. ಯಾಕಪ್ಪ ನೋಡ್ರಿ, ಸರ್ಕಾರ ಮಾಡೋದೇ ನಮ್ಮ ಸಲಕ್ಕೆ, ಆರ್ಮಿಗಳೆಲ್ಲ ಮಾಡೋದೇ ನಮ್ಮ ಸಲಕ್ಕೆ. ನಾವು ಸುರಕ್ಷಿತವಾಗಿರ್ಬೇಕಂತೇಳಿ ಆರ್ಮಿ ಆಗಲಿ ಸರ್ಕಾರ ಆಗಲಿ ಎಲ್ಲರೂ ನಮ್ಮ ಸಲಕ್ಕೆ ಸಪೋರ್ಟ್ ಮಾಡತ್ತಿರ್ತಾರೆ. ಹಂಗಾಗಿ ನೀವು ಸಪೋರ್ಟ್ ಮಾಡಿರಿ. ನೀವು ಎಲ್ಲರ ಇಲ್ಲಿ ಬೆಂಗಳೂರ, ಎಲ್ಲರ ರಾಜಸ್ಥಾನ, ಮುಂಬೈ ಅಲ್ಲಿ ಇಲ್ಲಿ ಇದ್ರಪ್ಪ ಅಂದ್ರೆ ಲೈಟ್ ಆಫ್ ಮಾಡಿರಿ, ಫೋನ್ ಒಟ್ಟೆ ಟಾರ್ಚ್ ಹಾಕಲಕ್ಕೆ ಹೋಗ್ಬೇಡ್ರಿ. ಹಂಗಾಗಿ ನೋಡ್ರಿ, ಬೇಕಾದ್ರೆ ನೀವು ಟ್ರೈನ್ ಸುತ್ತಿಗೆ ಟಾ ಲೈಟ್ ಇಲ್ಲ ಅಂದ್ರೆ ಟ್ರೈನ್ ಚಲಿಸುತ್ತಾರೆ ಮುಂಬೈದಾಗ. ಹಂಗಾಗಿ ಪೂರ್ತಿ ಇಂಡಿಯಾ ಹೆಂಗೆ ಇದಪ್ಪ ಅಂದ್ರೆ ಪೂರ್ತಿ ಪೂರ್ತಿ ಕತ್ಲಾಗ್ಬಿಟ್ಟದ್ರಿ. ಪೂರ್ತಿ ಕತ್ತಲೆ ರಾತ್ರಿ. ಮುಂಬೈ, ಹೈದ್ರಾಬಾದ, ಬೆಂಗಳೂರು, ಲಕ್ನೋ, ಉತ್ತರ ಪ್ರದೇಶ ಎಲ್ಲ ಪೂರ್ತಿ ಕತ್ಲ ಕತ್ಲಾಗ್ಬಿಟ್ಟವ್ರಿ ಪೂರ್ತಿ ಅಂದ್ರೆ ಪೂರ್ತಿ. ಯಾಕಪ್ಪ ನೋಡ್ರಿ, ಟೆರರಿಸ್ಟ್ಗಳು ಪಾಕಿಸ್ತಾನಕ್ಕೆ ಒಟ್ಟ ಬುದ್ಧಿ ಬರಲ್ಲ, ಸತ್ರು ಭೀ ಪಾಕಿಸ್ತಾನಕ್ಕೆ ಬುದ್ಧಿ ಬರಲ್ಲ. ಒಂದು ಅವ್ರು ಉಳಿಬೇಕು, ಒಂದು ನಾವು ಉಳಿಬೇಕಂತ ಪಾಕಿಸ್ತಾನ ಅಂತಾರೆ. ಒಂದು ಅವರೇ ಸಾಯ್ತಾರೆ ಹೊರತು ನಾವಂತೂ ಸಾಯಲ್ಲ. ಯಾಕಪ್ಪ ಅಂದ್ರೆ ಬರೀ ಇನ್ನೂ ಯುದ್ಧ ಸ್ಟಾರ್ಟೇ ಆಗಿಲ್ಲ, ಈ ಥರ ಹೊಡೆಯತ್ತೀವಪ್ಪ. ಯುದ್ಧ ಸ್ಟಾರ್ಟ್ ಆದ್ಮೇಲೆ ಯಾವ ಥರ ಹೊಡ್ಲಿಕ್ಕಿಲ್ಲ ಯೋಚನೆ ಮಾಡಿರಿ ಪಾಕಿಸ್ತಾನಕ್ಕೆ. ಅಂದ್ರೆ ಭೀ ಬಿಡಲ್ಲ. ಅದು ಏನು ಮಾಡತ್ತ ಗೊತ್ತೇನು, ಫೇಕ್ ಡ್ರೋನ್ ಅಟ್ಯಾಕ್ ಮಾಡತ್ತಾರ. ಅಂದ್ರೆ ಇಂಡಿಯಾ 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 ಬಲ್ಲಿ ಎಷ್ಟು ಮಿಸೈಲ್ ಅವಲ್ರಿ ಅಷ್ಟು ಕಲಾಸ್ ಮಾಡಮ್ಮ, ಆಮೇಲೆ ನಾವು ಮೇನ್ ಅಸ್ತ್ರ ಬಿಡಮ್ಮ ಅಂತೇಳಿ. ಅದು ಆಗಲ್ಲ ಹೋಗಲ್ಲ, ಅವ್ರಿಗೆ ಗೊತ್ತದ. ಯಾಕಪ್ಪ ನಮ್ಮ ಇಂಡಿಯಾ ಹತ್ರ ಕಾಲ ಆಯ್ತಪ್ಪ ಅಂದ್ರೆ ರಸಲ್ಲಿ ಹಿಂದೆ ಬರ್ತಾನ ಬಂದೆ ದೋಸ್ತ ಅಂತೇಳಿ ರಷ್ಯಾ ಬರ್ತದ. ಹಂಗಾಗಿ ಅವರು ಎದಕ್ಕೆ ಮಾಡತ್ತಾರ ಒಂದು ಗೊತ್ತಾಗಲ್ಲ. ರೀ ಅವ್ನು ಯುದ್ಧ ಸೋಲ್ತಾರಂತ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದ್ರು ಭೀ ಪಾಕಿಸ್ತಾನ ಭಾರತದ ಕೂಡ ಅಟ್ಯಾಕ್ ಮಾಡತ್ತ, ಯುದ್ಧ ಮಾಡ್ಬೇಕಂತೇಳಿ ನಡ್ದ ನೋಡ್ರಿ. ಏನಾರ ಬಾ ಪಾಕಿಸ್ತಾನ ಯಾವ್ದಾರ ಒಂದು ನಮ್ಮ ಭಾರತದಾಗ ಏನಾರ ಒಂದು ಡಮಾಶ್ ಮಾಡ್ತಾ ತಿಕ್ಕೋರಿ, ಏನಾರು ಬಾಂಬ್ ಹಾಕಿ ಏನಾರು ಒಂದು ಸಣ್ಣ ಸಂಘಟನೆ ಆಯ್ತು ತಿಕ್ಕೋರಿ, ಜಾಸ್ತಿ ಜನ ಸತ್ರ ತಿಕ್ಕೋರಿ. ಹೆವಿ ಅಂದರೆ ಹೆವಿ ಆನ್ the spot. ಈ ಕಡೆ ಈ ಕಡೆ I N S Vikrant Rona ನಿಂತದ, ಈ ಕಡೆ ಇಂಡಿಯನ್ ಆರ್ಮಿ ನಿಂತದ, ಈ ಕಡೆ ಏರ್ಫೋರ್ಸ್ ನಿಂತದ, ಈ ಕಡೆ ಸಬ್ಮರೀನ್ ನಿಂತಾವ. ಪೂರ್ತಿ ಹೆಂಗಪ್ಪ ಅಂದ್ರೆ ಪೂರ್ತಿ ಆ ಕಡೆ ಅಲ್ಲಿ ಅಫ್ಘಾನಿಸ್ತಾನ ಬೈಜಾನ್ ಹಮ್ ಆನೆ ಕ್ಯಾ ತುಮ್ ಇದರ್ ಸೆ ಆओ ಮೈ ಉಧರ್ ಸೆ ಆತೆ ಅಂತೇಳಿ ಅಫ್ಘಾನಿಸ್ತಾನ ತಾಲಿಬಾನ್ದವ್ರು ನಿಂತಾರ. ಅಂದ್ರೆ ಪಾಕಿಸ್ತಾನ ಗೊತ್ತ ನಾವು ಸೋಲ್ತೀವಿ ಅಂತೇಳಿ, ಅಂದ್ರೆ ಭೀ ಅದು ಯಾಕೆ ಇಷ್ಟು ಪ್ರಯತ್ನ ಪಡತ್ತ ಒಂದು ಗೊತ್ತಾಗಲ್ಲ ನಾವು. ಅದು ಏನು ನಿಂತದ, ಏನಾಗ್ಯದ ರೀ ಪಾಕಿಸ್ತಾನ್ಗೆ? ಯಾರು ಹೇಳ್ಕೊಟ್ರ? ಚೀನಾದವ್ರಂತ್ರ ಪೂರ್ತಿ ಆ ಚೀನಾ ಅಲ್ಲಿ ನೋಡಿ, ಚೀನಾ ಪ್ರಾಡಕ್ಟ್ ಪೂರ್ತಿ ಚೀನಾ ಚೀನಾ ಆಗ್ಯಾರ. ಅವನು ಒಂದು ಗೊತ್ತಾಗಲ್ಲ ನೋಡಿರಿ. ಭಾರತದಂತೂ ಪೂರ್ತಿ ಸಾಯಂಕಾಲ ಒಂಬತ್ತು ಗಂಟೆ ಆಯ್ತಾ ಪೂರ್ತಿ ಲೈಟ್ ಗೀಟ್ ಎಲ್ಲ ಆಫ್ ಮಾಡಿ ಕೇಸಿ ಎಲ್ಲ ಪೂರ್ತಿ ಸ್ವಿಚ್ ಆಫ್ ರೀ. ಒಂಬತ್ತು ಗಂಟೆಗೆ ಸ್ವಿಚ್ ಆಫ್ ಆಗಲೇಬೇಕು ಎನೇ ಕಂಡೀಷನ್. ಯಾರು ಲೈಟ್ ಆನ್ ಮಾಡಿದ್ರು, ಏನೇ ಮಾಡಿದ್ರು, ಅವ್ರಿಗೆ ಏನು ಸರ್ಕಾರ ನಿಂತಾಲಿ ಗೌರ್ಮೆಂಟ್ ನಿಂತಾಲಿ ಏನು ಆದೇಶ ಮಾಡ್ಬೇಕು ಅದು ಮಾಡ್ತಾ, ಏನು ಸಿಚುವೇಶನ್ ಏನು ಅಪರಾಧ ಮಾಡ್ಬೇಕು ಅದು ಕೊಂಡೆ ಕೊಟ್ಟೆ ಕೊಡ್ತಾ ಅಂತೇಳಿ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ.